Amrutha Galige.
Madam, good morning madam.
Hi Amrutha, ಬಂದ್ಯಾ? Very very good morning.
ಬೆಳಿಗ್ಗೆನೆ ಬಂದ್ಬಿಟ್ಲು ಅಲ್ಲಿ ಕಿರ್ಕೊಂಡು.
ಅಮ್ಮ, ಅವಳನ್ನ ನೋಡಿದ್ರೇ ಮೈ ಉರಿಯುತ್ತೆ.
ಉರಿದೇ ಇರುತ್ತ ಮತ್ತೆ? ಕೆಲಸದವಳಾಗಿ ಬಂದವಳು ಕೆಲಸದವಳ ಥರನೇ ಇರಬೇಕು. ಒಳ್ಳೆ ಮನೆ ಯಜಮಾನಿ ಥರ ಆಡಕ್ಕೆ ಬರ್ತಾಳೆ.
ಅಮೃತ, ತಿಂಡಿ ಆಯ್ತಾ?
ಆಯಿತು ಮೇಡಮ್.
ಏನು ಮಾಡ್ಕೊಂಡೆ? ಅಲ್ಲ ಅಮೃತ, ಒಬ್ಳೇ ಇದೀಯಾ, ಮಾಡ್ಕೊಳಕ್ ನಿಂಗೆ ಬೇಜಾರಾಗಲ್ವಾ? ಇಲ್ಲಿಗೆ ಬಂದ್ಬಿಡತ್ತಾನೆ ತಿಂಡಿಗೆ.
ಮೊದಲು ಮೊದಲು ನನಗೂ ಬೇಜಾರಾಗ್ತಿತ್ತು ಮೇಡಮ್. ಏನು ಹಾಕಬೇಕು, ಎಷ್ಟು ಹಾಕಬೇಕು ಅಂತ ಗೊತ್ತೇ ಆಗ್ತಾ ಇರಲಿಲ್ಲ. ಎಷ್ಟು ಮಾಡಿದ್ರೂ ಜಾಸ್ತಿನೇ ಆಗ್ತಾಯಿತ್ತು. ಆದರೆ ಇವಾಗ ಅಭ್ಯಾಸ ಆಗಿದೆ ಮೇಡಮ್. ಇವತ್ತು ಪಲಾವ್ ಮಾಡ್ಕೊಂಡಿದ್ದೆ.
What A coincidence Amrutha, ಇವತ್ತು ನಾನು ಪಲಾವೇ ಮಾಡಿದ್ದೀನಿ. ಅಮೃತ, ಅರುಣನ್ಗೆ ಬಾಕ್ಸ್ ರೆಡಿ ಮಾಡ್ತಾ ಇದ್ದೀನಿ, ನಿನಗೂ ಒಂದು ಬಾಕ್ಸ್ ಹಾಕ್ಕೊಡ್ಲಾ?
Thank you so much madam. ಆದರೆ ನಾನು ಆಲ್ರೆಡಿ ಲಂಚ್ ಬಾಕ್ಸ್ ತಂದಿದ್ದೀನಿ.
ಹಬ್ಬಬ್ಬಬ್ಬ, ಕೆಲಸದವಳಿಗೆ ಏನು ಉಪಚಾರ ಮಾಡ್ತಾರೋ. ನಿಮ್ಮತ್ತೆ ಇವಳಿಗೆ ಸಂಬಳ ಕೊಡೋದು ಅಲ್ಲದೆ ಇರೋಕ್ ಮನೆನೂ ಕೊಟ್ಟು ಊಟ ತಿಂಡಿನೂ ಇಲ್ಲೇ ಮಾಡು ಅಂತ ಹೇಳ್ತಾರೆ.
ಬಿಟ್ರೆ ಅವಳನ್ನ ದತ್ತು ತಗೋಬಿಡ್ತಾರೆ.
ಇವಳಿಗೆ ಹೀಗೆ ಬಿಡಬಾರ್ದು, ಆದಷ್ಟು ಬೇಗ ಒಂದು ಗತಿ ಕಾಣಿಸ್ಬೇಕು.
ಅಮ್ಮ, ನಾನಾಗಲೇ ಇದಕ್ಕೆ ಮುಹೂರ್ತ ಇಟ್ಟಾಗಿದೆ.
ಅಮೃತ, ನಿನ್ನೆ ನೀನು ತಂದಿರೋ ಅಷ್ಟು ಫೈಲ್ಸ್ನ ಚೆಕ್ ಮಾಡಿ ಇಟ್ಟಿದ್ದೀನಿ, ಆಫೀಸ್ಗೆ ಹೋಗ್ತಾ ತೊಗೊಂಡು ಹೋಗ್ಬಿಡಮ್ಮ.
ಸರಿ ಮೇಡಮ್.
ಯಾರನ್ನ ಹುಡುಕ್ತಿದೀಯಾ? ಅರುಣನ್ನ?
ಹಾಂ ಮೇಡಮ್.
ಅವನಿಗಿವತ್ತು ಯಾವುದೋ ಇಂಪಾರ್ಟೆಂಟ್ ಕೊಟೇಶನ್ ಇದೆಯಂತೆ, ಅದನ್ನು ಕಂಪ್ಲೀಟ್ ಮಾಡಿಬಿಟ್ಟೆ ಆಫೀಸ್ಗೆ ಹೋಗೋದು ಅಂತ ಹೇಳ್ಬಿಟ್ಟು ರೂಮ್ಗೆ ಹೋಗಿದ್ದಾನೆ. ನೀನು ಕೂತ್ಕೋ, ಅವ್ನು ಬರೋವರೆಗೂ.
ಒಂದ್ ಹೊತ್ತು ಉಪವಾಸ ಇದ್ರೆ ನೀನೇನ್ ಸಾಯಲ್ಲ ಬಿಡು ಅಂತ ಹೇಳಿದ್ರಿ ಅಲ್ವಾ? ಒಂದ್ ಹೊತ್ತಿನ ಉಪವಾಸದ ಬೆಲೆ ಏನು ಅಂತ ನಿಮಗಿವತ್ತು ತೋರಿಸ್ಲೇಬೇಕು. ಇನ್ಯಾವತ್ತೂ ನೀವು ಹಸುವಿನ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡಬಾರ್ದು.
ಸಂಗೀತ, ನೀನು ಸರಿ. ಅಮೃತ, ಯಾಕಮೃತ, ನಾನು ಕರೆದಿದ ತಕ್ಷಣ ಅಷ್ಟೊಂದು ಗಾಬರಿ ಆಗ್ಬಿಟ್ಟೆ? ನಾನೇನು ಹುಲಿನಾ ಚಿರತೆನಾ? ಇಲ್ಲ, ನಾನು ನಿನ್ನ ಹೆಸರೇ ಕರಿಬಾರ್ದಾ?
ಅಯ್ಯಯ್ಯೋ, ಹಾಗೆಲ್ಲ ಏನೂ ಇಲ್ಲ ಮೇಡಮ್. ಏನಾದರೂ ಕೆಲಸ ಇತ್ತಾ?
ನೋಡು, ನಾನು ನಿನ್ನ ಮಾತಾಡ್ಸೋದೇ ಕೆಲಸ ಹೇಳಕ್ಕೆ ಅಂತ ನೀನೇ ನಿರ್ಧಾರ ಮಾಡಿಬಿಟ್ಟಿದ್ಯಾ?
ಅದು ಹಾಗಲ್ಲ ಮೇಡಮ್.
ಇಲ್ಲೇ ಎಲ್ಲ ಮಾತಾಡ್ಬೇಕಾ ಅಮೃತ? ಬಾ ನನ್ನ ಜೊತೆ, ರೂಮಲ್ಲಿ ಹೇಳ್ತೀನಿ. ಯಾಕಮ್ಮ, ಅದಕ್ಕೂ ನೀನು ನಿಮ್ಮ ಜಯಲಕ್ಷ್ಮಿ ಮೇಡಮ್ ಹತ್ರ ಪರ್ಮಿಷನ್ ತಗೋಬೇಕಾ ಹೇಗೆ?
ಅಯ್ಯಯ್ಯೋ, ಹಾಗೇನಿಲ್ಲ ಮೇಡಮ್, ನಡೀರಿ ಬರ್ತೀನಿ.
ಬಾ ಅಮೃತ, ನಾಚ್ಕೋಬೇಡ ಬಾ.
ಏನು ಹೇಳಿ ಮೇಡಮ್?
ಅವಾಗಿಂದ ತುಂಬ ತಲೆನೋವಮ್ಮ, ಸ್ವಲ್ಪ ಈ ಬಾ ಮಚ್ಚಿ ತಲೆ ಒತ್ತೀಯಾ?
ಕೊಡಿ ಮೇಡಮ್, ನೀವು ಮಲ್ಕೊಳ್ಳಿ.
ಅಮೃತ, ನಾನು ಹಿಂಗೆಲ್ಲ ತಲೆ ಒತ್ತಿಸ್ಕೊತಾ ಇದ್ದೀನಿ ಅಂತ ನಿಂಗೇನು ಬೇಜಾರಿಲ್ಲ ತಾನೇ?
ಇಲ್ಲ ಮೇಡಮ್,
ಹಾಗೇನಾದರೂ ಇದ್ದರೆ ಹೇಳ್ಬಿಡಮ್ಮ. ನೀನಿಲ್ಲಿ ತಲೆ ಒತ್ತೋದು, ಆಮೇಲೆ ನಮ್ಮ ಬೀಗ್ರ ಹತ್ರ ಹೋಗಿ ಹತ್ಕೊಂಡು ಹೇಳೋದು, ಅವರು ನನ್ನನ್ನು ಅನ್ನೋದು, ಜಗಳ ಆಗೋದು, ಅದೆಲ್ಲ ಬೇಡಮ್ಮ.
ನಾನು ಹಾಗೆಲ್ಲ ಚಾಡಿ ಹೇಳಲ್ಲ ಮೇಡಮ್, ನೀವೇನು ಯೋಚನೆ ಮಾಡಬೇಡಿ.
ನೀನೇನೇ ಹೇಳು ಅಮೃತ, ಈಗಿನ ಕಾಲದಲ್ಲಿ ನಿನ್ನಂಥ ಹೇಳಿದ ಮಾತು ಕೇಳೋ ಅಂಥ ಕೆಲಸದವರು ಸಿಗೋದು ತುಂಬ ಕಷ್ಟ. ಹ್ಞೂ ಅಂದರೆ ಹ್ಞೂ ಅಂತೀಯ, ಹಾಂ ಅಂದರೆ ಹಾಂ ಅಂತೀಯ. ಇಲ್ಲಿದ್ದನ್ನು ಅಲ್ಲಿಗೆ ಹೇಳೋದು, ಅಲ್ಲಿದ್ದನ್ನು ಇಲ್ಲಿಗೆ ತಂದಿಡೋರೇ ಜಾಸ್ತಿ.
ನೋಡೋಕೆ ಇಷ್ಟು ಪುಟ್ಟದಾಗೆ ಮುದ್ದಾಗಿರೋ ಡಬ್ಬದಲ್ಲಿ ಏನಿದೆ ಗೊತ್ತಾ ಅಮೃತ? ಇವತ್ತು ನಿನ್ನ ಹಣೆ ಬರ ಬದಲಾಯಿಸೋ ಡಬ್ಬ ಇದು. ಯಾರು ನಿನ್ನ ತಲೆ ಮೇಲೆ ಕೂರಿಸ್ಕೊಂಡು ಮೆರೆಸ್ತಾ ಇದ್ದಾರೋ ಅವರೇ ನಿನ್ನ ಛೀ ಥೂ ಅಂತ ಹೇಳಿ ನಿನ್ನ ಈ ಮನೆಯಿಂದ ಓಡಿಸೋ ಹಾಗೆ ಮಾಡೋ ಡಬ್ಬ ಇದು. ನೋಡೋಕೆ ಪಾಪದೊಳ ಹಾಗಿರೋ ನಿನ್ ಒಳಗೆ ಒಂದು ತುಂಟ ಮಗು ಇದೆಯಲ್ಲ, ಅದೇ ಆ ತಲಹಟೆ ಬುದ್ಧಿನೇ ಇವತ್ತು ನಿನ್ನ ಪಾಲಿಗೆ ಶಾಪ ಆಗುತ್ತೆ. ಇದರಲ್ಲಿ ಇರೋದು ಹೊಟ್ಟೆ ಒಳಗೆ ಹೋದ್ರೆ ಮನುಷ್ಯ ವಿಲವಿಲ ಅಂತ ಒದ್ದಾಡು ಹೋಗ್ತಾನೆ. ನೀನು ನೋಡ್ತಾ ನೋಡ್ತಾ ಒದ್ದಾಡಿ ಆಮೇಲೆ ಈ ಮನೆಯಿಂದನೇ ಓಡೋಗ್ತೀಯ. ಬಾಯ್ ಬಾಯ್ ಅಮೃತ.
ಏನಮ್ಮ, ನಾನು ಮಾತಾಡ್ತಾನೆ ಇದ್ದೀನಿ, ನೀನು ಹ್ಞೂ ಆ ಏನೂ ಅಂತಿಲ್ಲ.
ಹೇಳಿ ಮೇಡಮ್.
ನಿನಗೆ ಚೆನ್ನಾಗಿ ಕೆಲಸ ಮಾಡಿ ಅಭ್ಯಾಸ ಇದೆ ಅನಿಸುತ್ತೆ ಅಲ್ವಾ? ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ಯಾ? ಇವಾಗ ಎಷ್ಟು ಮನೆ ಕೆಲಸ ಮಾಡಿದ್ಯಾ?
ಇದೇ ಮೊದಲು ಮೇಡಮ್.
ಅದಕ್ಕೆ ಹೀಗೆ ಅಗಸ ಗೋಣಿ ಚೀಲನೂ ಹೊಸದ್ರಲ್ಲಿ ಎತ್ತಿ ಎತ್ತಿ ಒಗಿತಾನಂತೆ, ಆಮೇಲೆ ಹತ್ತಿ ಸೀರೆನೂ ಅರ್ಧೇ ಕೊಡ್ತಾನಂತೆ.
ಅತ್ತೆ, ಏನಾದರೂ ಬೇಕಿತ್ತಾ?
ಬೇಡಮ್ಮ, ನೀರು ಕುಡಿಯೋಣ ಅಂತ ಬಂದೆ.
ನಿಮ್ಮ ರೂಮ್ಗೆ ನಾನೇ ವಾಟರ್ ಬಾಟ್ಲು ತಂದು ಕೊಡ್ಲಾ?
ಅದೆಲ್ಲ ಏನು ಬೇಡ.
ಸಂಗೀತ,
ಹೋಗಲಿ ಬಿಡು, ನಾನು ಹೇಳೋದಕ್ಕೆ ನೀನು ನಗಲೂಬಾರ್ದು ಅಂತ ತೀರ್ಮಾನ ಮಾಡಿರೋ ಹಾಗಿದೆ. ಸರಿ, ಸರಿಯಾಗಿ ತಲೆನಾದರೂ ಒತ್ತು.
ಏನ್ರಿ?
ನಂದೊಂದು ಬ್ಲ್ಯಾಕ್ ಶರ್ಟ್ ಇತ್ತಲ್ಲ, ಅದೆಲ್ಲಿ ಕಾಣಿಸ್ತಿಲ್ಲ.
ಅದೇನಿಗೆ ಬೇಕಿವಾಗ?
ನಾಳೆ ಅದನ್ನೇ ಹಾಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ಕೇಳ್ತಾ ಇರೋದು.
ನಾಳೆ ತಾನೇ ಹುಡುಕಿಟ್ಟಿರ್ತೀನಿ, ಇವಾಗ ಇರೋದನ್ನ ಹಾಕೊಂಡು ಹೋಗಿ.
ಅದಕ್ಕೆ ಯಾಕೆ ಈ ಥರ ಕೋಪ ಮಾಡ್ಕೊತೀಯಾ? ಹುಡ್ಕೋತೀನಿ ಬಿಡು.
ಏಯ್, ಏನೇ ಮಾಡ್ತಾ ಇದೀಯ ನೀನು? ಅದು ಬೆಡ್ ಮೇಲೆ ಕುತ್ಕೊಂಡು.
ಅಕ್ಕ, ಅದು ನಾನು.
ಏನು ಅಂತ ಹೇಳಲಿ ಸಂಗೀತ, ಸ್ವಲ್ಪ ತಲೆನೋವ್ತಾ ಇದೆ ಅಂತ ಹೇಳಿದೆ. ನನ್ನ ಹಿಂದೆನೇ ಬಂದು ನನ್ನ ಕೈಗುಣ ಚೆನ್ನಾಗಿದೆ, ನಾನು ನಿಮ್ಮ ತಲೆ ಒತ್ತಿದ್ರೆ ಇನ್ಯಾವತ್ತೂ ತಲೆನೋವೇ ಬರಲ್ಲ ಅಂತ ಹೇಳಿ ತಲೆ ಒತ್ತಿದ್ಲು. ನಾನು ಏನು ತಾನೇ ಮಾಡಲಿ ಹೇಳು?
ಅಮ್ಮ, ಇವಳು ತಲೆ ಮಸಾಜ್ ಮಾಡಿದ್ರೆ ತಲೆನೋ ಹೋಗಲ್ಲ, ತಲೆನೇ ಹೋಗುತ್ತೆ.
ಅಕ್ಕ.
ಏಯ್, ಏನೇ ಅಕ್ಕ ಗಿಕ್ಕ ಅಂತ ಹೇಳ್ಕೊಂಡು ಕಣ್ಣು ಬಾಯಿ ಬಿಟ್ಕೊಂಡು ನಿಂತಿದ್ಯಾ? ನೀನು ಇಲ್ಲಿ ತಲೆ ಒತ್ತಾ ಇದ್ದೆ ಅಂತ ಗೊತ್ತಾದರೆ ನಾವು ಅಲ್ಲಿ ಬೀಗ್ರ ಹತ್ರ ಮಾತು ಕೇಳಬೇಕಾಗತ್ತೆ.
ಅಮ್ಮ, ಇವಳನ್ನೇ ಸಾಮಾನ್ಯವಾದ ಮನೆ ಕೆಲಸ ಮಾಡೋಳು ಅಂತ ಅನ್ಕೊಂಡಿದ್ಯಾ? ಆಫೀಸ್ಗೆ ಹೋಗೋ ಮಹಾರಾಣಿ.
ಅಕ್ಕ, ಆಫೀಸಿಗೆ ಹೋಗೋಕ್ಕೆ ನನಗೂ ಇಷ್ಟ ಇಲ್ಲ ಮೇಡಮು.
ಏಯ್, ನಮಗೆಲ್ಲ ಗೊತ್ತು ಕಣೆ, ನನ್ನ ಮಗಳು ಮಾಡಿರೋ ಚಾಲೆಂಜ್ಗೆ ಎದುರ್ಕೊಂಡು ನೀನು ಆಫೀಸ್ಗೆ ಹೋಗಿ ಕೂತಿದ್ಯಾ ಅಂತ. ಸಾಕು ಈ ನಾಟಕಗಳೆಲ್ಲ. ಹಿಂಗೆ ಆಡಿ ಆಡಿನೇ ಈ ಮನೆಯವ್ರನ್ನೆಲ್ಲ ನಿನ್ನ ಕೈವಶ ಮಾಡ್ಕೊಂಡಿದ್ಯಾ. ಆದರೆ ನಾವು ನಿನ್ನ ಬಲೆಗೆ ಬೀಳೋದಿಲ್ಲ, ತಿಳ್ಕೊ.
ಏಯ್, ನಡಿಯ ಇಲ್ಲಿಂದ ಫಸ್ಟು. ಇನ್ನೊಂದ್ಸಲ ನನ್ನ ಪರ್ಮಿಷನ್ ಇಲ್ಲದೆ ರೂಮ್ ಒಳಗಡೆ ಬಂದ್ರೆ ಕಾಲ್ ಮುರಿದ್ಬಿಡ್ತೀನಿ.
ಅಮೃತ, ಏನು ಹಾಗೆ ನೋಡ್ತಾ ನಿಂತ್ಬಿಟ್ರೆ? ನಾನು ನಿನ್ನ ಬಾಸ್ ಅಂತ ಅಷ್ಟು ಬೇಗ ಮರ್ತೋಯ್ತಾ?
ನೆನಪಿದೆ ಸರ್, I mean ಗೊತ್ತು ಸರ್. ಯಾಕೆ ಸರ್, ಏನಾಯಿತು?
ಊರಿಗೆಲ್ಲ ಹಂಚಷ್ಟು ಜ್ಞಾನ ಮ್ಯಾನರ್ಸ್ ನಿನಗಿರುತ್ತೆ. ನಿನ್ನ ಬಾಸ್ ಎದುರುಗಡೆ ಬಂದಾಗ ಗುಡ್ ಮಾರ್ನಿಂಗ್ ಹೇಳಬೇಕನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿನಗೆ?
Sorry sir, very very sorry. Very very good morning sir, ಶುಭೋದಯ ಸರ್.
ಸಾಕು ಸಾಕು, ನಿನ್ನ ಓವರ್ ಆ್ಯಕ್ಟಿಂಗ್ನ ನಿಲ್ಲಿಸು. ಅಮ್ಮ ಕೊಟ್ಟಿದ್ದ ಫೈಲ್ಸ್ನೆಲ್ಲ ತಗೊಂಡಿದ್ಯಾ?
ಹ್ಞೂ.
ಇವತ್ತಾದರೂ ಲಂಚ್ ಬಾಕ್ಸ್ ತಂದಿದ್ಯೋ ಅಥವಾ ನಿನ್ನೆ ಥರ ಎಲ್ಲರ ಹತ್ರ ಹೋಗಿ ಭಿಕ್ಷೆ ಬೇಡ್ತೀಯೋ?
ನಾನ್ಯಾಕೆ ಭಿಕ್ಷೆ ಬೇಡ್ಲಿ? ನೀವು ಬೇಡ್ತೀರಾ ಇವತ್ತು, ನೋಡ್ತಾ ಇರಿ.
ಇಲ್ಲ ಸರ್, ಲಂಚ್ ಬಾಕ್ಸ್ ತಂದಿದ್ದೀನಿ.
ನನ್ನ ಲಂಚ್ ಬಾಕ್ಸ್. ಬಾ ಹೋಗೋಣ. ಛೇ, ಎಂಥ ಕೆಲಸ ಆಗೋಯ್ತು, ಟೈಮ್ ಬೇರೆ ಆಗ್ತಾಯಿದೆ.
ಯಾಕೆ ಸರ್, ಏನಾಯಿತು?
ಅಮೃತ, ನನ್ನ ಫೋನ್ನ ಮನೇಲೇ ಬಿಟ್ಟು ಬಂದಿದ್ದೀನಿ. ನನ್ನ ರೂಮಲ್ಲಿ ಚಾರ್ಜಿಗೆ ಹಾಕಿದ್ದೆ.
ಈ ಚಂದಕ್ಕೆ ಹೋದ ಜನ್ಮದೆಲ್ಲ ನನಗೆ ನೆನಪಿರುತ್ತೆ ಅಂತ ಬಿಲ್ಡಪ್ ಬೇರೆ.
ಬೈಕೊಂತ ಇದೆಯಲ್ಲ, ಹೋದ ಜನ್ಮದಲ್ಲಿ ನೆನಪಿರುತ್ತೆ ಅಂತ ಬಿಲ್ಡಪ್ ಬೇರೆ ಕೊಟ್ಟಿದ್ರು ಅಂತ. It's okay, ಬೈಕೋ ಬೈಕೋ. ನನಗೆ ಮೈಂಡ್ ರೀಡ್ ಕೂಡ ಮಾಡೋಕ್ಕೆ ಬರುತ್ತೆ. ಇವಾಗ ಬೇಡ ಬಿಡು, ಟೈಮ್ ಬರಲಿ ಎಕ್ಸ್ಪ್ಲೈನ್ ಮಾಡ್ತೀನಿ.
ಸರ್, ನನಗೆ ನೀವು ಏನು ಎಕ್ಸ್ಪ್ಲೇನ್ ಮಾಡೋದು ಬೇಡ. ಇವಾಗ ನಾನು ಏನು ಮಾಡಬೇಕು ಅದನ್ನು ಹೇಳಿ ಸಾಕು.
ಇದು ಒನ್ ವೇ, ತಿರುಗಿಸ್ಕೊ ಬರ್ಬೇಕಂದ್ರೆ ಫ್ಲೈಓವರ್ ಸುತ್ಕೊ ಬರಬೇಕಾಗತ್ತೆ.
ಅದಕ್ಕೆ?
ಅದಕ್ಕೆ ಹೇಗಿದ್ರು ಮನೆ ಹತ್ರನೇ ಇದೆ, ಸ್ವಲ್ಪ ಫೋನ್ ತಂದ್ಬಿಡ್ತೀಯಾ?
ಇರಲಿ, ಪರವಾಗಿಲ್ಲ. ನಿನಗೇನಾದ್ರು ನಡ್ಕೊಂಡು ಹೋಗೋಕ್ಕೆ ಕಾಲು ನೋವುತ್ತೆ ಅಂದರೆ ನಾನೇ ಹೋಗಿ ತಂದುಬಿಡ್ತೀನಿ. ಪೊಲೀಸ್ ಅವ್ರೇನಾದ್ರು ಬಂದು ಕೇಳಿದ್ರೆ ಗಾಡಿನ ಸ್ವಲ್ಪ ಮುಂದೆ ಹಾಕಿರ್ತೀಯಾ?
ಸರಿ, ನಾನೇ ಹೋಗಿ ಫೋನ್ ತಗೊಬರ್ತೀನಿ.
ಹಲೋ, ಹಾಂ, okay, 5 minutes. Yeah sir, yeah thank you. ಏಯ್, ನನ್ನ ಫೋನ್ ಇಲ್ಲೇ ಇದೆ. ಟಾಟಾ, ಬಾಯ್ ಬಾಯ್.
Hello, Varun speaking. ಅಣ್ಣ ಅಣ್ಣ
ಏನಾಯಿತು? ಯಾಕೆ ಇಷ್ಟು ಟೆನ್ಷನ್ ಇದೆಯಾ?
ಅಣ್ಣ, ಅದು ಅಮೃತ.
ಈಗೇನಂತೆ ಅವಳ್ದು? ದಿನ ಏನಾದರೂ ಇದ್ದೇ ಇರುತ್ತೆ ಅವಳ್ದು. ಅದಕ್ಕೆ ಆಫೀಸಿಗೆ ಬರೋದು ಬೇಡ ಅಂತ ಹೇಳಿದ್ರೆ ಈ ಅಮ್ಮ ನನ್ನ ಮಾತೇ ಕೇಳಲ್ಲ.
ವಿಷಯ ಅದಲ್ಲ ಅಣ್ಣ, ಅಮೃತ ಆಟೋಲ್ ಬರ್ಬೇಕಾದ್ರೆ ಅವಳ ಆಟೋ ಆಕ್ಸಿಡೆಂಟ್ ಆಗಿದೆಯಂತೆ.
ಹೌದಾ? ಯಾವಾಗ? ಎಲ್ಲಿ?
ಅಣ್ಣ ಈಗಲೇ ಅಣ್ಣ, ಇಲ್ಲೇ ಗಾಂಧಿ ಸರ್ಕಲ್ ಹತ್ರ ಅಂತೆ. ನಾನು ಈಗಲೇ ಹೋಗಿ ನೋಡ್ಕೊಂಬರ್ತೀನಿ.
ಬೇಡ ವರುಣ್, ನೋಡು, ನೀನಿಲ್ಲಿ ಕ್ಲೈಂಟ್ ಮೀಟಿಂಗ್ ಅಟೆಂಡ್ ಮಾಡು, ನಾನೇ ಹೋಗಿ ನೋಡ್ತೀನಿ.
ಸರಿ ಅಣ್ಣ.
ಹಲೋ ಡಾಕ್ಟರ್, ಒಂದು ಎಮರ್ಜೆನ್ಸಿ ಕೇಸ್ ಇದೆ, ಇವಾಗಲೇ ಬರ್ತೀನಿ, ರೆಡಿ ಮಾಡ್ಕೊಳ್ಳಿ. Yeah sure. ಛೇ, ನಾನು ಅವಳನ್ನ ಹಾಗೆ ರಸ್ತೆಯಲ್ಲಿ ಬಿಟ್ಟು ಬರಬಾರ್ದಿತ್ತು. ಅವಳಿಗೆ ಬುದ್ಧಿ ಕಳ್ಸೋಣ ಅಂತ ಹೋಗಿ ಈಗ ನಾನೇ ನನ್ನ ಬುದ್ಧಿಗೆ ಬೈಕೊಳಗಾಗ್ತಿದೆ. ಏನಾಗಿದೆಯೋ ಏನೋ. ಮೊದಲೇ ಅಮ್ಮಂಗೆ ಅವಳಂದರೆ ಎಷ್ಟಿಷ್ಟ, ಅವಳಿಗೆ ಏನಾದರೂ ಆದರೆ ಅವ್ರು ಎಷ್ಟು ನೋವು ಪಡ್ತಾರೆ. ಛೇ, ಬೇಕಿತ್ತ ಇದೆಲ್ಲ ನನಗೆ.
Sir sir sir, ಇಲ್ಲಿ ಒಂದು ಆಟೋ ಆಕ್ಸಿಡೆಂಟ್ ಆಗಿದೆ ಅಂದರು, ನಿಮಗೇನಾದರೂ ಗೊತ್ತಾ? ಅದರಲ್ಲೊಂದು ಹುಡುಗಿ.
ಸರ್, ಅದೊಂದು ದೊಡ್ಡ ಆಕ್ಸಿಡೆಂಟು ಸಾರ್. ಏನು ಕೇಳ್ತೀರಾ, ಒಂದು ಕಡೆಯಿಂದ ಆಟೋ, ಇನ್ನೊಂದು ಕಡೆಯಿಂದ ಲಾರಿ. ಅಯ್ಯೋ, ಹೆಂಗೆ ಬಂದ್ವು ಅಂತೀರಾ? ಅಯ್ಯೋ ಪಾಪ ಸಾರ್, ಆ ಆಟೋದಲ್ಲಿರೋ ಹೆಂಗಸು ಸ್ಪಾಟ್ ಔಟು ಸಾರ್. ಎಂಥ ಆಕ್ಸಿಡೆಂಟ್ ಅಂತೀರಾ ಸರ್ ನೀವು?
ಈಗ ಹೆಂಗಸು, I mean ಅವ್ರ ಬಾಡಿ ಇಲ್ಲಿ ಯಾವ ಪೊಲೀಸ್ ಆಗಲಿ ಆ್ಯಂಬುಲೆನ್ಸ್ ಆಗಲಿ ಏನೂ ಕಾಣಿಸ್ತಾ ಇಲ್ವಲ್ಲ ಸರ್?
ಸರ್, ಅವೆಲ್ಲ ಎಷ್ಟೊತ್ತಿರ್ತವೆ ಸರ್, ನೀವು ಒಳ್ಳೆ.
ಸರ್, ಯಾವ ಹಾಸ್ಪಿಟಲು ಅಥವಾ ಯಾವ ಪೊಲೀಸ್ ಸ್ಟೇಷನು ಎಲ್ಲಿಗೆ ತೊಗೊಂಡೋದ್ರು ಏನಾದರೂ ಗೊತ್ತಾ ನಿಮಗೆ?
ಸರ್, ಅದನ್ನೆಲ್ಲ ಈಗ ಯಾಕೆ ಸರ್ ಕೇಳ್ತಿದ್ದೀರಾ? ನೀವೇನಾದರೂ ಪ್ರಶ್ನವರಾ?
ಅವೆಲ್ಲ ಏನೂ ಇಲ್ಲ ರೀ. ಆಟೋದಲ್ಲಿ ಹುಡುಗಿ.
ಸರ್, ಅದು ಹುಡುಗಿ ಅಲ್ಲ ಸರ್, ಹೆಂಗಸು. ಸುಮಾರು ಒಂದು 50 ವರ್ಷ ಇರ್ಬೋದು. ಹಾಂ, ಅದನ್ನೆಲ್ಲ ಈಗ ಯಾಕೆ ಕೇಳ್ತಿದ್ದೀರಾ ಸರ್?
ರೀ, ಯಾಕೆ ಕೇಳ್ತಿದ್ದೀರಾ ಅಂದರೆ ಏನು ರೀ ಅರ್ಥ?
ಸರ್, ಆಕ್ಸಿಡೆಂಟ್ ಆಗಿ 3 ತಿಂಗಳಾಯಿತು, ಇವಾಗ ಕೇಳ್ತಿದ್ರಲ್ಲ, ಅದಕ್ಕೆ ಕೇಳಿದೆ ಸರ್. ಅಯ್ಯೋ.